ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಕೆ ಪಿ ಎಸ್ ಸಿಯಿಂದ ಕೆ ಎ ಎಸ್ ಪರೀಕ್ಷೆ ನಡಿಬೇಕಾಗಿತ್ತು. ಯಾವ ಡೇಟಿಗೆ ಅಂದರೆ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆದರೆ ಈಗ ಮತ್ತೆ ಮುಂದೆ ಹೋಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಇನ್ನೂ ಹೋಗಿಲ್ಲ, ಇವತ್ತಿನ ಡೇಟ್ವರೆಗೂ ಇನ್ನೂ ಹೋಗಿಲ್ಲ, ಹೋಗುವಂಥ ಲಕ್ಷಣಗಳು ಕಂಡು ಬರ್ತಾ ಇದೆ. ಪ್ರಾಬ್ಲಮ್ ಏನಾಗಿದೆ ಅಂದರೆ, ರಾಕೇಶ್ ಕುಮಾರ್ ಸರ್ ಅಂದರೆ ಸೆಕ್ರೆಟರಿ ಇದಾರಲ್ಲ ಕೆ ಪಿ ಎಸ್ ಸಿ, ಅವರು ಆಗಸ್ಟ್ ಇಪ್ಪತ್ತೈದು ಅಂತ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಇವತ್ತಿನ ಪ್ರಜಾವಾಣಿಯಲ್ಲಿ ಮತ್ತೆ ಬಂದಿದೆ, ಇಲ್ಲ ಇಲ್ಲ ಆಗಸ್ಟ್ ಇಪ್ಪತ್ತೈದಕ್ಕೆ ಮಾಡ್ತೀವಿ ಅಂತ. ಬಟ್ ಭಾಳಷ್ಟು ಎಮ್ ಎಲ್ ಎಗಳಿಂದ, ಎಂ ಪಿಗಳಿಂದ, ಎಮ್ ಎಲ್ ಸಿಗಳಿಂದ ಆಯೋಗದ ಮೇಲೆ ತುಂಬ ಒತ್ತಡ ಬರ್ತಾ ಇದೆ. ಸೊ ಹೀಗಾಗಿ ಪರೀಕ್ಷೆ ಮುಂದೆ ಹೋಗುವ ಭಾಳಷ್ಟು ಚಾನ್ಸಸ್ ಇದೆ. ಫಿಫ್ಟಿ ಫಿಫ್ಟಿ ಇದೆ ನೋಡಿ ನನ್ನ ಪ್ರಕಾರ. ನನ್ನ ಸ್ನೇಹಿತರು, ನನ್ನ ಒಂದು ಪರಿಚಯ ಸ್ನೇಹಿತರು ಹೇಳುವ ಪ್ರಕಾರ ಎಕ್ಸಾಮ್ಸ್ ಮುಂದೆ ಹೋಗುವ ಚಾನ್ಸಸ್ ಭಾಳನೇ ಇದೆ ಅಂತ ಹೇಳ್ತಾರೆ. ಕ್ಯಾ ಚಲ್ ರಹಾ, ಏನು ನಡೀತಾ ಇದೆ ಕೆ ಪಿ ಎಸ್ ಸಿಲಿ? ಏನು ನಡೀತಾ ಇದೆ? ಏನು ತಮಾಷೆ ಆಗ್ಬಿಟ್ಟೈತಲ್ಲ ಇದು? ವಿದ್ಯಾರ್ಥಿಗಳ ಜೀವನ ಜೊತೆಗೆ ಆಟ ಆಡ್ತಾ ಇದೆ ಕೆ ಪಿ ಎಸ್ ಸಿ. ಇದು ಭಾಳ ದುಃಖದ ವಿಚಾರ, ಇದು ದುರಂತ ಇದು. ಈಗ ಆಲ್ರೆಡಿ ಮೂರು ಸಲ, I think ಮೂರು ಸಲ ಎಕ್ಸಾಮ್ ಮುಂದೆ ಹೋಗಿದೆ ಇದು, ಮತ್ತೆ ಆದ್ರೆ ನಾಲ್ಕನೇ ಸಲ ಇದು. ಈಗ ಎಷ್ಟೋ ಜನ ಜಾಬ್ ಮಾಡೋರು ಎರಡು ತಿಂಗಳು, ಒಂದು ತಿಂಗಳು, ಮೂರು ತಿಂಗಳು ರಜೆ ಹಾಕಿ ಓದ್ತಿರ್ತಾರೆ. ಅವ್ರೇನು ಮಾಡಬೇಕು? ಎಷ್ಟೋ ಬಡ ವಿದ್ಯಾರ್ಥಿಗಳು, ಅವ್ರ ಹತ್ರ ಲಿಮಿಟೆಡ್ ಬಜೆಟ್ ಇರುತ್ತೆ, ಇಷ್ಟು ತಿಂಗಳಿಗೆ ಆಗುವಷ್ಟು ಖರ್ಚಿಗೆ ಇರುತ್ತೆ. ಕೆಲವರು ಸಾಲ ಮಾಡಿ ಓದ್ತಾರೆ. ಎಷ್ಟು ದೊಡ್ಡ ಸಮಸ್ಯೆ ಇದು. ಆಗಸ್ಟ್ ಇಪ್ಪತ್ತೈದಕ್ಕೆ I B P S exam ಇದೆ, ಆ ಎಕ್ಸಾಮ್ ಇದೆ. ಎಸ್, ಮುಂಚೆ ಗೊತ್ತಿರಲಿಲ್ಲ ನಿಮಗೆ, ಅಥವಾ ಗೊತ್ತಿದ್ರೂ ಕೂಡ ಒಂದು ಸ್ಟ್ಯಾಂಡ್ ತೊಗೊಂಡ್ರೆ ನೋಡಿ, ನೀವು ಜೂನ್ದಲ್ಲಿ ಒಂದು ನಿರ್ಧಾರ ತೊಗೊಂಡ್ರೆ ಅದು ಗಟ್ಟಿಯಾಗಿ ನಿಲ್ಲಬೇಕು, ಅದೇನೇ ಆಗಲಿ. ಎರಡು ಸಾವಿರದ ಹದಿನೇಳು ಹದಿನೆಂಟರವರೆಗೆ ಓದಕ್ಕೆ ಸಮಯ ಬೇಕು. ಮತ್ತು ಆವಾಗ ನೀವು ಈ ಆಗಸ್ಟ್ ಇಪ್ಪತ್ತೈದು ಡೇಟ್ ಅನೌನ್ಸ್ ಮಾಡೋಕೆ ಇದೆಲ್ಲ ಗೊತ್ತಿರಲಿಲ್ಲ. ಈಗ ಒಂದು ಸಲ ಪೋಸ್ಟ್ಪೋನ್ ಆದರೆ ಓಕೆ ಹೋಲಿ ಬಿಡು ಅನ್ಬೋದು, ಮೂರು ಸಲ ನಾಲ್ಕು ಸಲ ಅಂದ್ರೆ ಏನಿದು ತಮಾಷೆ? K P S C comedy ಆಗ್ಬಿಡ್ತಲ್ಲ, ಯಾರು ಸೀರಿಯಸ್ ತೊಗೊಳದಂಗೆ ಆಯ್ತಲ್ಲ ಅದು. ಸೊ ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು? ವಿದ್ಯಾರ್ಥಿಗಳ ಒಂದು ನೋವು ನೋಡೋರು ಯಾರು? ಯಾರಿಗೆ ಅರ್ಥನೇ ಆಗಲ್ಲ ಇಲ್ಲಿ. ನನಗನ್ಸುತ್ತೆ ಈಗ ಎಮ್ ಎಲ್ ಎಗಳು, ಎಂ ಪಿಗಳು ಹಾಕುವ ಒತ್ತಡ ನೋಡಿದ್ರೆ ಮುಂದೆ ಹೋಗೋ ಚಾನ್ಸಸ್ಸೇ ಭಾಳ ಇದೆ. ಇವತ್ತಿನ ಡೇಟ್ವರೆಗೂ ಇನ್ನೂ ಹೋಗಿಲ್ಲ, ಬಟ್ ಮಂಗಳವಾರ ಮೀಟಿಂಗ್ ಇದೆ, ನಾಳೆ ಮೀಟಿಂಗ್ ಇದೆ. ಸೊ ಮೀಟಿಂಗಲ್ಲಿ ಡಿಸೈಡ್ ಆಗುತ್ತೆ. ಡಿಸೈಡ್ ಮಾಡಿ ಮುಂದೆ ಗುರುವಾರನೋ ಶುಕ್ರವಾರ ಅನೌನ್ಸ್ ಮಾಡ್ತಾರೆ ಡೇಟ್, ಇದೇ ಡೇಟಾ ಅಥವಾ ಮುಂದೆ ಹೋಗುತ್ತೆ. ಸೊ ಅದಕ್ಕೆ ನನ್ನ ರಿಕ್ವೆಸ್ಟ್ ಏನಂದರೆ, ನಾನು ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ದಯವಿಟ್ಟು ಆಗಸ್ಟ್ ಇಪ್ಪತ್ತೈದಕ್ಕೆ ಮಾಡಿ, ಮತ್ತೆ ಮತ್ತೆ ಮುಂದೆ ಹಾಕಬೇಡಿ. ಏನಾದರೂ ಒಂದು ಕಾರಣಗಳು ಬರ್ತವೆ. You should take a stand. ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೀರ ಅಂದಮೇಲೆ ಅದಕ್ಕೆ ಬದ್ಧವಾಗಿರಿ. ಇರಲಿ, ಸಮಸ್ಯೆಗಳು ಬರ್ತವೆ, I agree. I B P S exam ಇದೆ ಎರಡು ಸಾವಿರದ ಹದಿನೇಳು ಹದಿನೆಂಟು, ಅದೆಲ್ಲ ನೀವು ಮುಂಚೆನೇ ವಿಚಾರ ಮಾಡಬೇಕಾಗಿತ್ತು. ಈ ಥರ ಎಲ್ಲ ಮಾಡೋಂಗಿಲ್ಲ. ನೀವು ಮುಂಚೆ ವಿಚಾರ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಬೇಕು. ಮಾಡಿದ ಮೇಲೆ ಮುಗೀತು. ನಾನು ಹೇಳಿ ಸರ್, ನೀವು ಹೇಳೋದು ಸರಿ ಇದೆ ಅನ್ನೋರು ಥಮ್ಸಪ್ ಕೊಡಿ, ಒಂದು ಲೈಕ್ ಕೊಡಿ. ಎಸ್ ಸರ್, ಯಾಕಂದರೆ ಈಗ ಬೇಜಾರಾಗ್ಬೋದು, ನೀವು ಯಾರಾದರೂ I B P S exam ಬರೀತಾ ಇದ್ರೆ ಬೇಜಾರಾಗ್ಬೋದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ I B P S ಬರೀತಾ ಇರೋದು ಕರ್ನಾಟಕದಿಂದ ಸುಮಾರು ಐದು ಸಾವಿರ ಆರು ಸಾವಿರ ಜನ, ಆದರೆ I B P S ಹೊರತುಪಡಿಸಿ ಬರೀತಾ ಇರೋದು ಎರಡು ಲಕ್ಷ ಮೂರು ಲಕ್ಷ ಜನ ಇದ್ದಾರೆ. ಸೊ ಮ್ಯಾಕ್ಸಿಮಮ್ ಜನದ ವಿಚಾರನೂ ಮಾಡಬೇಕಲ್ಲ.
ಸೊ ಹೀಗಾಗಿ ನನಗೆ ಇಷ್ಟು ಬೇಜಾರಾಗುತ್ತೆ, ನಾವು ನೋಡ್ತಾ ಇದ್ದವ್ರಿಗೆ ಇಷ್ಟು ಬೇಜಾರಾಗುತ್ತೆ. ಇನ್ನು ಎಕ್ಸಾಮ್ ಎಲ್ಲ ಬರೀಬೇಕು ಅಂದರೆ ಅದಕ್ಕೆ ಪ್ರಿಪ್ರೇಷನ್ ಮಾಡಿರ್ತಾರೆ, ಅದಕ್ಕೆಲ್ಲ ಎಷ್ಟು ದುಡ್ಡು ಖರ್ಚಾಗಿರುತ್ತೆ, ಹಾಸ್ಟೆಲಲ್ಲಿ ಫೀಸು, ರೂಮ್ ಬಾಡಿಗೆ, ಭಾಳ ಅಂದರೆ ಭಾಳನೇ ಕಷ್ಟ ಇದೆ. ದಯವಿಟ್ಟು ಆ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಇದು ಆಗಬಾರ್ದು, ಇದು ಆಗಲಾರ್ದಂಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಆಮೇಲೆ ಕೆ ಪಿ ಎಸ್ ಸಿ ಸೆಕ್ರೆಟರಿದ ಅಧಿಕಾರ ಕಮ್ಮಿ ಇದೆ. ಪ್ರಜಾಪ್ರಭುತ್ವದಲ್ಲಿ ಆ ಜನಪ್ರತಿನಿಧಿಗಳ ಅಧಿಕಾರ ಭಾಳ ಇರುತ್ತೆ. ಎಮ್ ಎಲ್ ಎಂ ಪಿಗಳು ಭಾಳ ಪವರ್ಫುಲ್ ಪವರ್ಫುಲ್ ಅವರೆಲ್ಲ ಜನಪ್ರತಿನಿಧಿಗಳು, ಜನರಿಂದ ಆಯ್ಕೆಯಾಗಿ ಬಂದವರಿಗೆ ಅಧಿಕಾರ ಇರುತ್ತೆ. ಹೀಗಾಗಿ ಎಲ್ಲಿ ಅವರ ಒಂದು ಒತ್ತಡಕ್ಕೆ ಕೆ ಪಿ ಎಸ್ ಸಿ ಒಳಗಾಗಿ ಮತ್ತೆ ಡೇಟ್ ಮುಂದಕ್ಕೆ ಹೋಗುತ್ತೆ ಅನ್ನೋದು ಒಂದು ಭಾಳಷ್ಟು ಇದೆ. ಇದು ಸರಿಯಲ್ಲ. ಇದು ಕೆ ಪಿ ಎಸ್ ಸಿ ಮೇಲೆ ಇರುವಂಥ ವಿಶ್ವಾಸ, ನಂಬಿಕೆ, ಆ ಒಂದು ಅಕೌಂಟಬಿಲಿಟಿ, ಕ್ರೆಡಿಬಿಲಿಟಿಗೆ ಭಾಳಷ್ಟು ಧಕ್ಕೆ ಬರುತ್ತೆ. ಇದಾಗಬಾರ್ದು. ಭಾಳಷ್ಟು ವಿದ್ಯಾರ್ಥಿಗಳ ನೋವು ಕೂಡ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಒಂದು ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಡ್ತೀನಿ, ಅಲ್ಲಿ ಜಾಯ್ನ್ ಆಗಿ ನಿಮಗೆ ಇದಕ್ಕೆ ಸಂಬಂಧಪಟ್ಟಂಗೆ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಟೆಲಿಗ್ರಾಮ್ದು ಚಾನಲ್ದು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ ನಿಮಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಇದು ಭಾಳ ಬೇಜಾರದ ವಿಚಾರ. ದಯವಿಟ್ಟು ಇದು ಆಗಸ್ಟ್ ಇಪ್ಪತ್ತೈದಕ್ಕೆ ನಡೀಲಿ ಅನ್ನೋದು ನನ್ನ ಒಂದು ಮನವಿ. ತಾವು ಕೂಡ ಆಗಸ್ಟ್ ಇಪ್ಪತ್ತೈದಕ್ಕೆ ನಡೀಲಿ ಅಂತ ಆಶಿಸ್ತೀನಿ ಅಂತ ಭಾವಿಸ್ತೇನೆ. ಇದು ಮತ್ತೆ ಮತ್ತೆ ಆಗಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ ಈ ವಿಡಿಯೋ ಮಾಡೋದು. Thank you so much, ಧನ್ಯವಾದಗಳು. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.